ನಾವು ನೀವು ಸ್ಕೂಲಲ್ಲಿದ್ದಾಗ ನನ್ನ ಶಾಲೆ ಅನ್ನುವಂಥ ವಿಚಾರವಾಗಿ ಪ್ರಬಂಧ ಬರೀತಿದ್ವಿ. ಆ ಪ್ರಬಂಧದಲ್ಲಿ ಏನಿರ್ತಿತ್ತು? ಶಾಲೆಯ ಪರಿಸರ, ಅಲ್ಲಿನ ಟೀಚರ್ಗಳು, ನಮ್ಮ ನಿಮ್ಮೆಲ್ಲರ ಗೆಳೆಯಂದರು, ಮತ್ತು ಆ ಶಾಲೆಯಲ್ಲಿ ಮಾಡುವಂಥ ಆ್ಯಕ್ಟಿವಿಟೀಸ್, ಆಟ ಪಾಠಗಳು, ಕೀಟಲೆಗಳು, ಇವೆಲ್ಲ ನಮ್ಮ ಪ್ರಬಂಧದ ಕಂಟೆಂಟ್ ಆಗಿರ್ತಿತ್ತು. ಆದರೆ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನಲ್ಲಿ ಒಂದು ಶಾಲೆ ಇದೆ. ಆ ಶಾಲೆಯ ವಿದ್ಯಾರ್ಥಿಗಳಿಗೆ ನನ್ನ ಶಾಲೆ ಅನ್ನುವಂಥ ವಿಚಾರವಾಗಿ ಪ್ರಬಂಧ ಬರೀರಿ ಅಂತಂದರೆ ಅದರ ಮೊದಲ ಸಾಲು ಈ ವರ್ಷ ನನ್ನ ಶಾಲೆ 100 ವರ್ಷವನ್ನು ಪೂರೈಸ್ತಾ ಇದೆ ಅಂತ. ಹಾಗಾಗಿ ಶತಮಾನ ಕಂಡಂತಹ ಈ ಶಾಲೆಯ ಒಂದು ಸುಂದರ ನೋಟ ನಿಮಗಾಗಿ.
ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಪ್ರಕೃತಿ ಸೌಂದರ್ಯದ ತವರೂರು. ಇಂತಹ ಪ್ರಕೃತಿಯ ಮಡಿಲಲ್ಲಿರುವ ಕೊಪ್ಪ ಪಟ್ಟಣದಲ್ಲಿ ಸಾಗುತ್ತಿದ್ದರೆ ಬ್ರಿಟಿಷ್ ಕಾಲದ ಕಟ್ಟಡವೊಂದು ಗಮನ ಸೆಳೆಯುತ್ತದೆ. ಇದು ಕೊಪ್ಪ ಪಟ್ಟಣದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆಗೆ 2019 ವಿಶೇಷ ವರ್ಷ. ಯಾಕೆಂದರೆ ಈ ವರ್ಷ ಶಾಲೆ ಆರಂಭವಾಗಿ 100 ವರ್ಷಗಳನ್ನು ಪೂರೈಸುತ್ತಿದೆ. ಈ ಶಾಲೆಯನ್ನು ಕಟ್ಟಿಸಿದ್ದು ಬ್ರಿಟಿಷರು. ಅನೇಕ ಕಡೆ ಬ್ರಿಟಿಷ್ ಅಧಿಕಾರಿಗಳ ವಾಸದ ಬಂಗಲೆಗಳು ಸ್ವಾತಂತ್ರ್ಯಾನಂತರ ಸರ್ಕಾರಿ ಕಚೇರಿಗಳಾಗಿ, ಶಾಲೆಗಳಾಗಿ ಪರಿವರ್ತನೆ ಹೊಂದಿವೆ. ಆದರೆ ಈ ಕಟ್ಟಡವನ್ನು ಮಾತ್ರ ಬ್ರಿಟಿಷರು ಕಟ್ಟಿದ್ದು ಶಾಲೆಗಾಗಿಯೇ. 3-4 ಬಾರಿ ಇದನ್ನು ಕಟ್ಟುವ ಪ್ರಯತ್ನ ಮಾಡಿದರೂ ಬಿದ್ದು ಬಿದ್ದು ಹೋಗುತ್ತಿತ್ತಂತೆ. ಆಗ ಕೊಪ್ಪದವರೇ ಆದ ವೆಂಕಟಗಿರಿಯಪ್ಪನವರು ಗುತ್ತಿಗೆ ಪಡೆದು ಶಾಲೆಯನ್ನು ನಿಲ್ಲಿಸಿದರಂತೆ. ಹಲವು ವರ್ಷಗಳ ಮೊದಲು ಹೆಚ್ಚಿನ ಕಟ್ಟಡಗಳು ಇಲ್ಲದ ಸಂದರ್ಭದಲ್ಲಿ ಬೆಳಗಿನ ಅವಧಿ ಅಂದರೆ 12 ಗಂಟೆಯವರೆಗೆ ಪ್ರಾಥಮಿಕ ಶಾಲೆ ಹಾಗೂ 12ರ ನಂತರ ಮಾಧ್ಯಮಿಕ ಶಾಲೆ ಇದೇ ಕಟ್ಟಡದಲ್ಲಿ ನಡೆಯುತ್ತಿತ್ತು. ಒಂದು ಕೋಣೆಯಲ್ಲಿ ಪ್ರತ್ಯೇಕವಾಗಿ ಉರ್ದು ಶಾಲೆ ಕೂಡ ನಡೆಯುತ್ತಿತ್ತು. ಈ ಶಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಕಲಿತು ಉನ್ನತ ಹುದ್ದೆಗೇರಿದ್ದಾರೆ. ಅಷ್ಟೇ ಅಲ್ಲ, ಇದೇ ಶಾಲೆಯಲ್ಲಿ ಕಲಿತು ಇದೇ ಶಾಲೆಯಲ್ಲಿ ಶಿಕ್ಷಕರೂ ಆಗಿದ್ದಾರೆ. ಅಂತಹವರಲ್ಲಿ ಒಬ್ಬರಾದ ಸುಶೀಲಾ ಟೀಚರ್ ತಮ್ಮ ಅನುಭವವನ್ನು ಹೀಗೆ ಹೇಳುತ್ತಾರೆ.
1966ನೇ ಇಸ್ವಿಯಿಂದ ನಾನು 7ನೇ ತರಗತಿ, ಅಂದರೆ 1ನೇ ತರಗತಿಯಿಂದ 7ನೇ ತರಗತಿವರೆಗೂ ಇಲ್ಲೇ ಕಲ್ತಿದ್ದು ನಾನು. ನಮಗೆ ಎಲ್ಲ ಕನ್ನಡ, ಇಂಗ್ಲೀಷು, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಎಲ್ಲ ಸಬ್ಜೆಕ್ಟನ್ನು ಕಲಿಸ್ತಾಯಿದ್ರು. ವಿದ್ಯಾರ್ಥಿನಿಯಾಗಿದ್ದಾಗಲೂ ಕೂಡ ತುಂಬ ಚೆನ್ನಾಗಿತ್ತು. ಒಳ್ಳೊಳ್ಳೆ ಶಿಕ್ಷಕರು ನಮಗೆ ಪಾಠ ಮಾಡ್ತಾಯಿದ್ರು. ಈ ಶಾಲೆಯಲ್ಲಿ ಒಳ್ಳೆಯ ಕಲಿಕೆಯು ನಡೀತಾ ಇತ್ತು. ಅನೇಕ ಹಳ್ಳಿಗಳಿಂದ ಕೂಡ ಈ ಶಾಲೆಗೆ ಬಂದು ವಿದ್ಯೆ ಕಲಿತಾಯಿದ್ರು. ಯಾಕೆಂದರೆ ಆಗ ಪ್ರೈವೇಟ್ ಶಾಲೆಗಳ ಹಾವಳಿ ಇರಲಿಲ್ಲ. ಈ ಶಾಲೆನೇ ಪ್ರಮುಖ ಕೇಂದ್ರವಾಗಿತ್ತು. ಎಲ್ಲ ಕಡೆಯಿಂದ ಬರೋಕ್ಕೂ ಕೂಡ ಈ ಪಟ್ಟಣ ಶಾಲೆ ಹೃದಯ ಭಾಗದಲ್ಲಿರೋದ್ರಿಂದ ಎಲ್ಲರಿಗೂ ಅನುಕೂಲವಾಗಿತ್ತು. ನನಗಿಲ್ಲಿ ಬಂದಾಗೆಲ್ಲ ನನ್ನ ಬಾಲ್ಯದ ನೆನಪುಗಳೇ ತುಂಬ ಬರ್ತಾ ಇದ್ದೆ. ನಾನು ಇಲ್ಲಿ ಆಟ ಆಡ್ತಾ ಇದ್ದೆ, ಇಲ್ಲಿ ಕೂತ್ಕೊಳ್ತಾ ಇದ್ದೆ. ಅದೇ ಕೊಠಡಿಗಳಿರೋದ್ರಿಂದ ನಾನು ಈ ಬೆಂಚಲ್ಲಿ ಕೂತ್ಕೊಳ್ತಾ ಇದ್ದೆ. ಇಲ್ಲಿ ನನಗೆ ಟೀಚರ್ ಪಾಠ ಮಾಡ್ತಾಯಿದ್ರು.
ಆಮೇಲೆ ಇಲ್ಲಿ ಅಂಗಳದಲ್ಲಿ ಬಿದ್ದು ಪೆಟ್ಟು ಮಾಡ್ಕೊತಿದ್ದೆ. ಅದೇ ಎಲ್ಲ ನೆನಪುಗಳನ್ನ ಮತ್ತೆ ಮತ್ತೆ ಮರುಕಳಿಸ್ತದೆ. ನನಗೆ ಬಾಲ್ಯದ ನೆನಪು ತುಂಬಾ ಆಗ್ತಾಯಿದೆ. ನಾನು ಶಿಕ್ಷಕಿ ಆಗಿದ್ರು ಕೂಡ ಈ ಮಕ್ಕಳ ಜೊತೆ ನಾನು ಮಕ್ಕಳಾಗೇ ಇದ್ದೀನಿ ನಾನೀಗ. ಅವಾಗಿನ ನೆನಪುಗಳು ನನಗೆ ತುಂಬ ತುಂಬಾ ಕಾಡ್ತಾ ಇದೆ. ಎಷ್ಟು ಚೆನ್ನಾಗಿತ್ತು ಅವಾಗ, ನಾವೆಲ್ಲ ಒಟ್ಟಾಗಿ ಕಲಿತಾ ಇದ್ವಿ, ಆಟ ಆಡ್ತಾ ಇದ್ವಿ ಅಂತೇಳಿ ಮಕ್ಳಿಗೆ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ನಾನು ಈ ಶಾಲೆಯಲ್ಲಿ ಓದಿದ್ದೆ ಮಕ್ಕಳೇ, ನಾನು ನಿಮ್ಮಂಗೆ ನಾನು ಇಲ್ಲೇ ಕೂತ್ಕೋತಾ ಇದ್ದೆ ಅಂತೆಲ್ಲ ಮಕ್ಕಳಿಗೆ ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಹಾಗಾಗಿ ನಮ್ಮ ತಂದೆ ಕೂಡ ಇದೇ ಶಾಲೆಯಲ್ಲಿ ಓದಿದವರು, ನಮ್ಮ ದೊಡ್ಡಪ್ಪ, ನಮ್ಮ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಎಲ್ಲ ಇದೇ ಶಾಲೆಯಲ್ಲಿ ಕಲ್ತವರಾದ್ರಿಂದ ಈ ಶಾಲೆ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ನಾನೀಗ ಈ ಶಾಲೆ ಶಿಕ್ಷಕಿಯಾಗಿರೋದು ನಂಗೆ ಭಾಳ ಹೆಮ್ಮೆ ಕೊಡ್ತಾ ಇದೆ ಸರ್.
ವಿಸ್ತಾರವಾದ ಮೈದಾನ, ಎತ್ತರವಾಗಿರುವ ಶಾಲಾ ಕೊಠಡಿ, ಮಕ್ಕಳಿಗಾಗಿ ಗೋಡೆಯ ಮೇಲೆ ತೂಗು ಹಾಕಲಾಗಿರುವ ಫೋಟೋಗಳು, ಹೀಗೆ ಶಾಲೆಯ ಪ್ರತಿಯೊಂದು ಭಾಗವೂ ತನ್ನ ವೈಭವವನ್ನು ಸಾರುತ್ತದೆ. ಇಂತಹ ಶಾಲೆಯ ಕುರಿತು ಶಿಕ್ಷಕರಾದ ರುದ್ರೇಶ್ ಹೀಗೆ ಹೇಳುತ್ತಾರೆ.
ಈ ಶಾಲೆ ಪ್ರಾರಂಭವಾಗಿ ಸುಮಾರು 100 ವರ್ಷಗಳು ಕಳೆದಿದೆ. ಮಲೆನಾಡು ಭಾಗದಲ್ಲಿ ಶಾಲೆಗಳೇ ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಶಾಲೆ ಪ್ರಾರಂಭವಾಗಿ ಈಗಲೂ ಕೂಡ ಅತ್ಯುತ್ತಮವಾಗಿ ನಡ್ಕೊಂಡು ಬರ್ತಾ ಇದೆ. ಈ ಶಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ಉನ್ನತ ಹುದ್ದೆಗಳಲ್ಲಿ ಇವತ್ತು ಕೂಡ ದೇಶ ವಿದೇಶಗಳಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ನಾವು ಈ ಊರಿನ ಪ್ರಮುಖರು, ದಾನಿಗಳು, ಪೋಷಕರು ಸೇರಿ ಈ 100 ವರ್ಷದ ಒಂದು ಆಚರಣೆಯನ್ನು ಸಂಭ್ರಮದಿಂದ ಆಚರಿಸಬೇಕು ಅಂಥೇಳಿ ಯೋಚನೆ ಮಾಡಿದ್ದೀವಿ. ನಮ್ಮ ಶಾಲೆ ಹಳೆಯ ಕಾಲದ ವಾಸ್ತು ವನ್ನು ಹೊಂದಿರತಕ್ಕಂಥ ಬಹಳ ಸುಂದರವಾದ ಕಟ್ಟಡದಲ್ಲಿ ನಡೀತಾ ಇದೆ. ಆದರೆ ಈ ಕಟ್ಟಡ ಬಹಳ ಶಿಥಿಲಾವಸ್ಥೆಗೆ ಬಂದಿದೆ. ಇದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಿನ ಪೀಳಿಗೆಗೆ ಸ್ಮಾರಕವಾಗಿ ಉಳಿಸ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಮೊದಲ ಆದ್ಯತೆ ನಾವು ಏನಂದರೆ ಈ ಶಾಲೆಗೆ ಒಂದು ನವೀಕರಣ ಮಾಡ್ತಕ್ಕಂಥ ಒಂದು ಯೋಜನೆ ಇದೆ.
ಆಧುನಿಕತೆಗೆ ತಕ್ಕಂತೆ ಶಾಲೆ ಕೂಡ ಬದಲಾವಣೆ ಹೊಂದಿದೆ. ಶಾಲೆಯ ಪ್ರಸ್ತುತ ಚಟುವಟಿಕೆಗಳ ಬಗ್ಗೆ ಶಾಲೆಯ ಪ್ರಿನ್ಸಿಪಲ್ ಕುಸುಮಾ ಅವರು ವಿವರಿಸುವುದು ಹೀಗೆ.
ಈ ಶಾಲೆಯಲ್ಲಿ 6 ಮಂದಿ ಶಿಕ್ಷಕರಿದ್ದು ಈ ವರ್ಷ 140 ಮಕ್ಕಳು ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡುತ್ತಿದ್ದಾರೆ. ಈ ಶಾಲೆಯಲ್ಲಿ ಉತ್ತಮವಾದ ಶಿಕ್ಷಣ, ಕಂಪ್ಯೂಟರ್ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಹಾಗೆ ನೀತಿ ಪಾಠಗಳನ್ನು ಹೇಳ್ಕೊಡ್ತಾ ಇದ್ದೇವೆ. ಒಳ್ಳೆಯ ಜೊತೆಗೆ ನಲಿಕಲಿಯು ಬಹಳ ಉತ್ತಮವಾಗಿ ಈ ಶಾಲೆ ನಡೀತಿದೆ. ಹಾಗೆಯೇ 6 ಮತ್ತು 7ನೇ ತರಗತಿಯ ಕನ್ನಡ ಮೀಡಿಯಂ ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಮಾಧ್ಯಮಗಳಲ್ಲಿ ನಾವು ಪಾಠ ಪ್ರವಚನಗಳನ್ನು ಮಾಡ್ತಾ ಇದ್ದೇವೆ. ಒಟ್ಟಾರೆ ಹೇಳಬೇಕಂತ ಹೇಳಿದರೆ ಈ ಶಾಲೆಯಲ್ಲಿ ಉತ್ತಮವಾದ ನುರಿತ ಶಿಕ್ಷಕ ವೃಂದ ಇದೆ. ಹಾಗೆ SDMC ಅವರ ಸಹಕಾರವು ನಮಗೆ ಬಹಳ ಉತ್ತಮವಾಗಿದೆ. ಹಾಗೆ ನಮ್ಮ ಇಲಾಖೆಯು ಸಹ ಎಲ್ಲ ರೀತಿಯ ನಮಗೆ ಸಹಕಾರವನ್ನು ಕೊಡ್ತಾ ಇದೆ. ನಮ್ಮ ಶಾಲೆಗೆ 100 ವರ್ಷಗಳು ತುಂಬಿರುವುದರಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಅದ್ಧೂರಿಯಾಗಿ ಮಾಡಬೇಕೆನ್ನುವ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ.
ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಬೇಕೆಂದು ಶಿಕ್ಷಕರು, ವಿದ್ಯಾರ್ಥಿಗಳು, SDMC ಸದಸ್ಯರು, ಹಳೆಯ ವಿದ್ಯಾರ್ಥಿಗಳು ತೀರ್ಮಾನಿಸಿದ್ದಾರೆ. ಈಗಾಗಲೇ ತಯಾರಿ ಕೂಡ ಆರಂಭವಾಗಿದೆ. ಇದನ್ನು ಅಚ್ಚುಕಟ್ಟಾಗಿ ಮಾಡಲು SDMC ಅಧ್ಯಕ್ಷರಾಗಿರುವ ವಿಕ್ರಮ್ ನಿಗಳೆ ಸಕ್ರಿಯವಾಗಿ ತೊಡಗಿಕೊಂಡಿದ್ದಾರೆ.
ಯಾವುದೇ ಒಂದು ಸಂಸ್ಥೆ ಒಂದು 100 ವರ್ಷಗಳನ್ನು ಕಂಡಿದೆ ಅಂತ ಹೇಳಿದರೆ ಅದಕ್ಕೆ ಹಲವಾರು ಜನರ ಪ್ರೋತ್ಸಾಹ, ಅಭಿಮಾನ ಎಲ್ಲ ಕಾರಣ ಆಗಿರ್ತದೆ. ಅಂತೆ ನಮ್ಮ ಕೊಪ್ಪ ಪಟ್ಟಣ ಶಾಲೆ ಸುಮಾರು 100 ವರ್ಷಕ್ಕೂ ಹೆಚ್ಚು ವಸಂತಗಳನ್ನು ಆ ಶಾಲೆ ಕಂಡಿದೆ. ಆದರೆ ನಮ್ಮ ದಾಖಲೆಗಳ ಪ್ರಕಾರ 1919ರಿಂದ ದಾಖಲೆಗಳಿರೋದ್ರಿಂದ ನಾವು ಆ ದಾಖಲೆಗಳ ಆಧಾರದಲ್ಲಿ 100 ವರ್ಷಗಳನ್ನು ತುಂಬಿದೆ ಅಂಥೇಳಿ ಗಟ್ಟಿ ಮಾಡಿಕೊಂಡು ನಂತರದಲ್ಲಿ ಶಾಲೆಯ ಒಂದು ಶತಮಾನೋತ್ಸವ ಆಚರಣೆ ಮಾಡಬೇಕು ಅಂಥೇಳಿ ಎಲ್ಲ ಹೊರಟಾಗ ನಮ್ಮ ಸಂಘದ SDMC ಸದಸ್ಯರು ಹಾಗೂ ಎಲ್ಲ ಹಳೆಯ ವಿದ್ಯಾರ್ಥಿಗಳ ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಶಾಸಕರೊಂದಿಗೆ, MPಗಳೊಂದಿಗೆ, ಇತರ ಸಂಘ ಸಂಸ್ಥೆಗಳೊಂದಿಗೆ, ಹಳೆಯ ವಿದ್ಯಾರ್ಥಿಗಳೊಂದಿಗೆ ಸಂಪರ್ಕದ ಸಾಧಿಸಬೇಕು. ಆ ಮೂಲಕ ಶಾಲೆಯ ಅಂದ ಚಂದ ವನ್ನು ಹೆಚ್ಚಿಸಿ ಇನ್ನೂ ಅಭಿವೃದ್ಧಿಯತ್ತ ಈಗೇನು ಶಾಲೆಯನ್ನ ಕೆಲವು ಪಾಠೋಪಕರಣ, ಪೀಠೋಪಕರಣ ಏನೇನು ದುಸ್ಥಿತಿಯಲ್ಲಿದ್ದಾವೋ ಅವನ್ನೆಲ್ಲ ಸರಿಪಡಿಸಿ ಕೊಂಡು ಶಾಲೆಯನ್ನು ಅಭಿವೃದ್ಧಿಯತ್ತ ಕೊಂಡೋಗಬೇಕು ಮತ್ತು ಅಂದ ಚಂದವನ್ನು ಹೆಚ್ಚುಗಾಣಿಸಬೇಕು ಅಂತ ಹೇಳಿಕೊಂಡು ನಾವೆಲ್ಲ ಪ್ರಯತ್ನ ಪಟ್ಟು ಶಾಲೆಯ ಶಿಕ್ಷಕರೊಂದಿಗೆ ಸಮಾಲೋಚನೆಯನ್ನು ನಡೆಸಿ ಅವರೂ ಸಹ ಹೆಚ್ಚು ವಿದ್ಯಾರ್ಥಿಗಳು ಹೆಚ್ಚು ಕಲಿಬೇಕು ಅಂತೇಳಿ ಅವರು ಶ್ರಮವಹಿಸಿ ಕೆಲಸ ಮಾಡ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಹಳೆಯ ವಿದ್ಯಾರ್ಥಿಗಳು, ಇತರ ಸಂಘ ಸಂಸ್ಥೆಗಳು, ಸರ್ಕಾರಿ ಸಂಸ್ಥೆಗಳು, ಯಾವುದೇ ಸಂಸ್ಥೆಗಳು ಶಾಲೆಗೆ ಒಂದು ಅತ್ಯುತ್ತಮವಾದಂತಹ ತನು ಮನ ಧನ ಸಹಾಯವನ್ನು ನೀಡಬೇಕು. ಆ ಮೂಲಕ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲರೂ ಕಾರಣಕರ್ತರಾಗಬೇಕು ಅಂತ ಹೇಳ್ತಾ ಕೇಳ್ಕೊಳ್ತೇನೆ ನಾನು.
ಖಾಸಗಿ ಶಾಲೆಗಳ ಹಾವಳಿಯ ನಡುವೆ ಸರ್ಕಾರಿ ಶಾಲೆಯೊಂದು 100 ವರ್ಷ ಪೂರೈಸಿರುವುದು ಹಾಗೂ ಇಂದಿಗೂ ಇಷ್ಟು ಅಚ್ಚುಕಟ್ಟಾಗಿ ನಡೆಯುತ್ತಿರುವುದು ಸರ್ಕಾರಿ ಶಾಲೆಗಳ ಸಾಮರ್ಥ್ಯವನ್ನು ತೋರಿಸುತ್ತದೆ. ಈ ಶಾಲೆ ನಿಜವಾದ ಅರ್ಥದಲ್ಲಿ ಕೇವಲ ಕೊಪ್ಪ ಪಟ್ಟಣಕ್ಕೆ ಮಾತ್ರವಲ್ಲ, ಇಡೀ ದೇಶಕ್ಕೆ ಹೆಮ್ಮೆ ಮತ್ತು ಅಭಿಮಾನದ ಸಂಗತಿಯಾಗಿದೆ.